Muddebihal Jnanabharathi ಶಾಲೆಗೆ ಬಂದಂತಹ ನಂತರದಲ್ಲಿ ಈ ಇಬ್ಬರು ಮಾತಾಜಿಯವರು ಮದುವೆಯಾಗಿ ಗೃಹಸ್ಥ ಜೀವನವನ್ನ ನಡೆಸಬಹುದಿತ್ತು. ಆದರೆ ಶಾಲೆಯ ಮಕ್ಕಳಿಗಾಗಿ ಅವರ ಜೀವನವನ್ನು ರೂಪಿಸಲು ಈ ಇಬ್ಬರು ಮದುವೆಯನ್ನೇ ಆಗಲಿಲ್ಲ. ಶಾಲೆಯಲ್ಲಿಯ ಮಕ್ಕಳನ್ನೇ ತಮ್ಮ ಮಕ್ಕಳೆಂದು ಭಾವಿಸಿ ತಮ್ಮ ತಾರುಣ್ಯದ ಜೀವನವನ್ನ ಬ್ರಹ್ಮಚರ್ಯಲ್ಲೇ ಕಳೆದರು. ದೇಹ ನಶ್ವರ, ದೇಶ ಶಾಶ್ವತವೆಂಬ ತತ್ವ ಅರಿತವರು ಈ ಇಬ್ಬರು ಮಹಾನ್ ಮಾತಾಜಿಯವರು.
ಕೊಂಡ್ರೆ ಇಷ್ಟು ವರ್ಷ
ನನ್ನ ತಂದೆಯವರು ಶಿಕ್ಷಕರಾಗಿದ್ದರು.
ಹ್ಮ್
ಅದೇ ಹೇಳಿದ್ನಲ್ಲ, ನಾನು ನಾನು ಶಿಕ್ಷಕಿ ಆಗಬೇಕು ಅನ್ನೋ ಆಸೆ ಇತ್ತು ಅವ್ರದ್ದು. ಅವರ ಆಸೆ ಪೂರೈಸಬೇಕು ಅನ್ನೋ ಮೂರು ವರ್ಷ ಮಾಡಿಬರ್ತೀನಿ ಅಂತ ನಾನು ಬಂದೆ ಇಲ್ಲಿ.
ನಿಮ್ಮ ಮದುವೆ ಮಾಡ್ಬೇಕಂತ ಅಪ್ಪನ ಆಸೆ, ಅಮ್ಮನ ಆಸೆ.
ಅದನ್ನು ಹೇಳ್ತೀನಿ. ಆನಂತರ ಮದುವೆ ಮಾಡಬೇಕು ಅಂತ ಹೇಳಿದರು. ಊರಿಗೆ ಹೋದಾಗ ಪ್ರಾರಂಭ ಮಾಡಿದ್ರು ಅವರು. ನಾ ಇಲ್ಲಿ ಸೂಟಿಯಲ್ಲಿ ಹೋಗ್ತಿದ್ನಲ್ಲ, ಅಕ್ಟ ಏಪ್ರಿಲ್ ಸೂಟಿಯಲ್ಲಿ. ಹಾಗೆ ನಾನು ವಿಚಾರ ಮಾಡಿ ಹೇಳ್ತೀನಿ ಅಂತ ನಾನು ಅಂದೆ. ನನಗೆ ಒಂದು ವಾರ ಟೈಮ್ ಕೊಡಿರಿ ಅಂತ ನಾನು ಅಂದೆ ಅವರಿಗೆ. ಟೈಮ್ ಕೊಟ್ಟರು ಅವರು. ನನಗೇನು ಅನಿಸ್ತು, ಇಲ್ಲಿ ಆರುನೂರ ಹದಿಮೂರು ಮಕ್ಕಳಿದ್ವು ಆವಾಗ ಈ ಶಾಲೆಯಲ್ಲಿ. ನಾ ಆ ಟೈಮಲ್ಲಿ ಅವ್ರು ಕೇಳಬೇಕಿದ್ರೆ ವಿಚಾರ ಮಾಡಿದೆ, ಹೌದು, ನಾನು ಲಗ್ನ ಆಗಿ ನನ್ನ ಮಕ್ಕಳು, ನನ್ನ ಗಂಡ, ನಾನು ಅಲ್ಲಿ, ಅವ್ರ ಗಂಡ ಇಲ್ಲಿರೋದು, ನಾ ಇಲ್ಲಿರೋದು ಸರಿಯಲ್ಲ, ಅದು ಜೀವನವೂ ಸರಿ ಹೋಗೋದಿಲ್ಲ. ಇಲ್ಲಿ ಇಲ್ಲಿ ಆರುನೂರು ಹದಿಮೂರು ಮಕ್ಕಳ ಭವಿಷ್ಯ ಮಾಡಿದ್ರೆ ನನಗೊಂದು ಮುಕ್ತಿ ಸಿಗ್ತದೆ ಅನ್ನೋ ಭಾವನೆ ಸಿಕ್ತು, ಬಂತು. ಆ ಕಾರಣಕ್ಕಾಗಿ ನಾನು ಮದುವೆ ಆಗೋದಿಲ್ಲ ಅಂತ ನಾನು ಅವ್ರಿಗೆ ಮಾತು ಕೊಟ್ಟೆ. ನನ್ನ ಮಾತಿಗೆ ಅವರು ಒಪ್ಪಿಕೊಂಡ್ರು. ಅವರು ಅನೇಕ ಸಾರಿ ಬಂದು ಹೋಗಿದ್ದಾರೆ ಇಲ್ಲಿ.
ಯಾರು ಒತ್ತಾಯ ಮಾಡಿಲ್ಲ ನಿಮ್ಮ ಮತ್ತೆ ಮದುವೆ ಮಾಡ್ಕೋಬೇಕಂತ ಹೇಳಿ?
ಒತ್ತಾಯ ಮಾಡಲಿಲ್ಲ, ನಾ ಮಾಡಲಿಕ್ಕೆ ಅವಕಾಶನೇ ಕೊಟ್ಟಿಲ್ಲ.
ಹ್ಮ್ ಮಕ್ಕಳ ಭವಿಷ್ಯಕ್ಕೋಸ್ಕರನೇ ನೀವು ತ್ಯಾಗ ಮಾಡ್ಬಿಟ್ರಿ, ಮದುವೆ ಆಗ್ಬಾರ್ದು ನಿರ್ಧಾರ, ದೃಢ ನಿರ್ಧಾರ ತೊಗೊಂಡ್ಬಿಟ್ರಿ.
ಹೌದು ಹೌದು. ಹಾಂ, ಇಷ್ಟೆಲ್ಲ ಮಕ್ಕಳಿದ್ದಾರೆ ನಮಗೆ. ಆನಂತರ ಸಮಾಜ ನಿಮ್ಗೆ ಗೊತ್ತೇ ಇದೆ, ಏನಾದ್ರು ಒಂದೊಂದು ಮಾತಾಡ್ತದೆ ಕೆಲವೊಂದು ಸರ್ತಿ, ಬೇಕಂತಲೇ ಅಲ್ಲ, ಟೀಕೆಗೂ ಅಲ್ಲ. ಎಲ್ಲಾರು ಫಂಕ್ಷನ್ಗೆ ಎಲ್ಲಾರು ಹೋದಾಗ ಗೊತ್ತಿಲ್ಲ ಪಾಪ ಅವರಿಗೆ, ತಾಯಂದಿರು ಅಲ್ಲಿಂದ ಬಂದಿದ್ದೀರಂತೆ, ನೀವೇನು ಮಾಡ್ತೀರಿ, ನಿಮ್ಮ ಮನೆಯವ್ರು ಎಲ್ಲಿದ್ದಾರೆ, ಏನು ಮಾಡ್ತೀರಿ, ಸಹಜ. ಆದರೆ ನಾನು ಒಂದು ಕಿಂಚಿತ್ತು ಸುಳ್ಳು ನಾವು ಬೇಜಾರು ಮಾಡ್ಕೊಂಡಿಲ್ಲ. ಮಕ್ಕಳು, ನಮ್ಮ ಮಕ್ಕಳು ಆರುನೂರು ಮಕ್ಕಳಿದ್ದಾರೆ, ಅವರೇ ನಮ್ಮ ಮಕ್ಕಳು. ಇಷ್ಟೇ ಒಂದೇ ಮಾತಾಡ್ತಿದ್ವಿ, ಅವ್ರು ಗಪ್ಪೆ ಆಗ್ಬಿಡ್ತಿದ್ರು ಅವಾಗ, ಏನು ಮಾತಾಡ್ತಿದ್ರು. ಒಂದೇ ಇತ್ತು.
ನಿರ್ಧಾರ ಇಬ್ರು ಸೇಮ್ ಹೆಂಗೆ ಹೆಂಗೆ?
ಇಬ್ಬರು ಇಬ್ಬರು ಸೇರಿ ನಿರ್ಧಾರವನ್ನು ಮಾಡಿದ್ವಿ, ಇದೇ ರೀತಿ ಮಾಡಬೇಕು ಅಂತ.
ಹಾ ಹಾ ಹಾ
ಮನೆಯಲ್ಲಿ ಮಾಡಬಾರ್ದು ಅಂತ ಉದ್ದೇಶ ಇಲ್ಲ, ಅವ್ರು ಮಾಡಬೇಕು ಭಾಳ ಪ್ರಯತ್ನ ಮಾಡಿದ್ದಾರೆ.
ಅಪ್ಪ ಅಮ್ಮನ ಆಸೆ ಈಡೇ ಈಡೇ ಈಡೇರ್ ಈಡೇರ್ ಈಡೇರಿಸ್ಬೋದಿತ್ತ ಇಲ್ಲ ನೀವು?
ನನ್ನ ಬಂಧು ಬಳಗನೂ ಭಾಳ ಇದೆ. ಹ್ಞೂ
ಮಕ್ಕಳ ಭವಿಷ್ಯ ಜೊತೆಗೆ ನಿಮ್ದು ಒಂದು ಭವಿಷ್ಯ ರೂಪಿಸ್ಕೊಳ್ತಿದ್ರಿ. ಅಪ್ಪ ಅಮ್ಮ ನಿಮ್ಮ ಆಸೆ
ಆದರೆ ನಮ್ಮ ಒಂದೆರಡು ಮಕ್ಕಳ ಭವಿಷ್ಯ ರೂಪಿಸ್ಬೋದು, ಇಲ್ಲ ಆರುನೂರ ಹದಿಮೂರು ಮಕ್ಕಳಿದ್ರಲ್ಲ ನನ್ನ ಜೊತೆಗೆ, ಅದಷ್ಟು ಪುಣ್ಯ ಸಿಗ್ತದ ನಮಗೆ? ಇಲ್ಲ. ಸಂಸಾರದಲ್ಲಿ ಇದ್ದ ಮೇಲೆ ಈ ಶಾಲೆ ಕೆಲಸಕ್ಕೆ ನಮ್ಗೆ ಒತ್ತಡ ಹಾಕ್ಲಿಕ್ಕೆ ಆಗಂಗಿಲ್ಲ, ಗಮನ ಕೊಡ್ಲಿಕ್ಕೆ ಆಗಂಗಿಲ್ಲ. ಸಂಸಾರ ಜೊತೆಗೆ ಇದ್ಬಿಡ್ತೀವಿ, ಶಾಲೆ ಕೆಲಸ ಮಟ್ಟ ಕಡಿಮೆ ಆಗ್ಬಿಡ್ತದೆ.
ಆಗ್ದೇನೆ ತಮ್ಮ ಜೀವನವನ್ನೇ ಒಂದು ಯೌವನವನ್ನೇ ಸರ್ಪ ಸಮರ್ಪಣೆ ಮಾಡಿದ್ರೆ ಹೇಗೆ ಸೈನಿಕರು ಸೈನ್ಯ ಸೇರ್ತಾರೆ ಹದಿನೆಂಟು ವಯಸ್ಸಲ್ಲಿ, ಒಂದು ಇಪ್ಪತ್ತು ವರ್ಷ ಅವರು ಅಲ್ಲಿ ಸೇನೆ ಕಳೀತಾರೆ, ತಮ್ಮ ಇಡೀ ತಾರುಣ್ಯವನ್ನೇ ಕಳೀತಾರೆ. ಅದೇ ತರ ತಾವುಗಳು ಸಹ ಒಂದು ತಮ್ಮ ತಾರುಣ್ಯದ ದಿನಗಳನ್ನ ಮಕ್ಕಳ ಒಂದು ಏಳಿಗೆಗೋಸ್ಕರ ಕಳೆದ್ರೆ ಅಂತ ಹೇಳ್ತೀರಿ. ಯಾಕೆ ಮದುವೆ ಆಸೆ ಹುಟ್ಲಿಲ್ಲ ಆ ಟೈಮಲ್ಲಿ?
ನಾವು ಊರಲ್ಲಿದ್ದಾಗ ನಮಗೆ ಅಪ್ಪ ಅಮ್ಮ ಯಾರೂ ಇಲ್ಲಲ್ಲ. ನಮ್ಮಪ್ಪ ಮನ್ಯಾಗಿದ್ದರು, ನಾನಿರೋದು ಅಜ್ಜಿ ಮನ್ಯಾಗ. ಅಲ್ಲಿ ಏ ನೋಡಿದ್ರು, ಆದರೂ ಬಡತನ ಇತ್ತು. ಹಾಗಾಗಿ ಎಲ್ಲೂ ಇದ ಮಾಡಲಿಕ್ಕಿದಲ್ಲ. ನಮ್ಮ ಚಿಕ್ಕ ಚಿಕ್ಕಪ್ಪನ ಮನೆಯಲ್ಲಿ ಇದ್ದಿದ್ದರಿಂದ ಜವಾಬ್ದಾರಿ ತಂದೆ ತಾಯಿಗೆ ಇರ್ತದೆ. ನಮ್ಮ ತಂದೆ ಏನೂ ಮಾಡಲಿಲ್ಲ ಅವಾಗ. ನಮ್ಮ ತಮ್ಮನ ಮದುವೆ ಮಾಡಿದ್ರು, ನಾನು ಇಲ್ಲೇ ಇದ್ದೆ, ನಾನು ಹೋಗಲಿಲ್ಲ, ಆ ಥರ ಇತ್ತು.
ಹ್ಮ್ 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 ಹ್ಮ್
ಹಾಂ, ಕೊನೆಗೆ ಮೂವತ್ತ್ಮೂರು ವರ್ಷ ಆಗಿತ್ತು ನಾ ಇಲ್ಲಿ ಬರುವಾಗ. ನನಗೆ ಹನ್ನೆರಡು ವರ್ಷ ಮನೆಯಾಗಿದ್ದೆ ಅಂದ್ನಲ್ಲ, ಎಸ್ ಎಸ್ ಎಲ್ ಸಿ ಆಗಿ ಎರಡು ವರ್ಷ ಮನೆಯಾಗಿದ್ದೆ, ಆಮೇಲೆ ಟಿ ಸಿ ಎಚ್ ಎರಡು ವರ್ಷ ಮಾಡಿದೆ.
ಹ್ಮ್ ಹ್ಮ್ ಅದು ಶಾಂತಾ ಭಟ್ ಮಾತಾಜಿಯವ್ರು ತಗೊಂಡಂತ ನಿರ್ಣಯ ತಾವು ಸಹ ತಗೊಳ್ತೀರಿ.
ಹಿಂಗೆ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಅವು ಏನು ಹೇಳಿದ್ರು ನಾವು ಹ್ಞೂ, ಅವ್ರು ನಾ ಹೇಳಿದ್ರು ಹ್ಞೂ, ಹಿಂಗದ.
ಹ್ಮ್ ಹ್ಮ್
ನಮ್ಮಲ್ಲಿ ಯಾವುದೇ ನಾವು ಒಂದು ಇಷ್ಟು ವರ್ಷ ಈಗ ಮೂವ ಇಲ್ಲಿ ಬಂದು ಮೂವತ್ತೈದು ವರ್ಷ ಆದ್ರೂ ಕೂಡ ನಾವು ಒಂದು ದಿವಸ ಹಾಗಲ್ಲ ಹೀಗೆ ಅಂತ ನಾವು ಜಗಳ ಮಾಡ್ಕೊಂಡಿಲ್ಲ.
ನಿಮ್ಗೆಲ್ಲಿ ನೋವು ಅನ್ಸೋದಿಲ್ಲ ಇವು ಈಗನು ಇವು ಈ ಕ್ಷಣದವರೆಗೂ ಮದುವೆ ಆಗಿದ್ರೆ ಚೆನ್ನಾಗಿತ್ತಪ್ಪ ಅಥವಾ ಮನೆಯಲ್ಲಿ ಮಾಡಿದ್ರೆ ಚೆನ್ನಾಗಿತ್ತು, ಯಾವ ತರ
ಏ ಚಲೋ ಆಯ್ತು ಅಂತಂತೀವಿ ನಾವು. ಅಂದರೆ ಇಷ್ಟೆಲ್ಲ ನಾವು ಈ ಸೇವೆ ಮಾಡ್ಲಿಕ್ಕೂ ಆಗ್ತಿದ್ದಿಲ್ಲ, ಹೆಸರು ಇರ್ತಿದ್ದಿಲ್ಲ ನಮ್ಗೆ ಈ ಊರಿನ ಜನರ. ಅದೇ ನಾವೊಂದು ನನಗೆ ಗೌರ್ಮೆಂಟ್ ಜಾಬ್ ಸಿಕ್ಕಿತ್ತು ಊರಲ್ಲಿ ಅಂತಾದರೆ ನನಗೆ ಈ ಇದು ಏನೂ ಸಿಗ್ತಿದ್ದಿಲ್ಲ. ಈ ಸನ್ಮಾನಗಳು ಅಥವಾ ಈ ಹೆಗ್ಗಳಿಕೆ ಜನರಿಂದ ಸಿಗ್ತದ ಅಂತಲ್ಲ ನಾವು ಮಾಡೋದು, ನಾವು ಮಾಡಿದ್ದಕ್ಕೆ ಸಿಗ್ತದ ಅಷ್ಟೇ. ಹೆಗ್ಗಳಿಕೆ ಸಿಗ್ತದ ಅಂತ ನಾವು ಮಾಡಬಾರ್ದು, ನಾವು ಮಾಡಿದ್ದಕ್ಕೆ ಅವ್ರು ಕೊಟ್ಟಾರ ಅಷ್ಟೇ.
ತಾವು ಕಲಿಸುತ್ತಿದ್ದ ಶಾಲೆಯಲ್ಲಿ ಅನೇಕ ಪ್ರತಿಭಾವಂತ ಬಡ ಮಕ್ಕಳು ಇದ್ದರೂ ಅವರಿಗೆ ಶಿಕ್ಷಣ ಕಲಿಯಲು ಆರ್ಥಿಕ ಸಮಸ್ಯೆಯನ್ನ ಗಮನಿಸಿ ಅಂತವರಿಗೆ ಆರ್ಥಿಕ ನೆರವನ್ನ ನೀಡಿದ್ದಾರೆ. ತಂದೆ ತೀರಿದ ಮಕ್ಕಳಿಗೆ, ಬಡವರಿಗೆ ಲೀಲಾ ಭಟ್ ಹಾಗೂ ಶಾಂತಾ ಭಟ್ ಮಾತಾಜಿ ಅವರು ಆರ್ಥಿಕವಾಗಿ ಸಹಾಯವನ್ನ ಮಾಡಿದ್ದಾರೆ. ಅವರನ್ನ ತಮ್ಮ ಮಕ್ಕಳೆಂದೇ ಭಾವಿಸಿ ನೆರವಾಗಿದ್ದಾರೆ.
ಬಂತು.
ಯಾಕೆ ಭಾವನೆ ಅಂದರೆ, ಬಡ ಮಕ್ಕಳು ತಂದೆ ಕಳ್ಕೊಂಡಿದ್ರು ಒಂದು ಹುಡುಗಿ, ಅವಳು ಲಕ್ಷ್ಮಿ ಅಂತ.
ಹ್ಮ್
ಅವಳು ತಂದೆ ಕಳ್ಕೊಂಡಾಳ, ಏನು ಹಾರ್ಟ್ ಫೇಲ್ ಆಗಿ ತೀರ್ಕೊಂಡಿದ್ರು. ಅವ್ರಿಗೆ ಏನೂ ಇಲ್ಲ, ತಾಯಿಗೂ ಏನೂ ಆಸ್ತಿ ಇಲ್ಲ, ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಶಾಣೆ ಇದ್ಲು ಹುಡುಗಿ, ಎಲ್ಲದ್ರಾಗೂ ಇದ್ಲು ಆಕೆ ಹುಡುಗಿ. ಅದಕ್ಕೆ ಅವಳಿಗೆ ಮುಂದೆ ಕಲೀಲಿ, ಅವಳು ಕನ್ನಡ ಶಾಲೆಗೆ ಹೋಗ್ತೀನಿ ಅಂತ ಹೇಳಿದ್ರು.
ಹ್ಮ್
ಕನ್ನಡ ಶಾಲೆಗೆ ಹೋಗೋದು ಬೇಡ, ನಾ ಫೀ ಕೊಡ್ತೀನಿ ಅಂಥೇಳಿ ಏಳನೇ ಕ್ಲಾಸ್ನಿಂದ ಟೆಂತ್ವರೆಗೆ ಕೊಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮತ್ತು ಕೆಲವು ಹುಡುಗರಿಗೆ ಕೊಟ್ಟಿದ್ದೀನಿ ನಾನು, ನೆನಪಿಲ್ಲ ನನಗೆ ಅಷ್ಟೇ ಯಾರ್ಯಾರು ಅಂತ.
ಹ್ಮ್ ಹ್ಮ್
ಈ ಸಲನೂ ಒಂದು ಹುಡುಗ ತಂದೆ ಅವನಿಗೆ ಪಾರ್ಸಿ ಹೊಡೆದಿತ್ತು, ಅದಕ್ಕೆ ಅವನಿಗೂ ಒಂದು ಫೀ ತುಂಬಿನಿ ಒಂದು, ಅವರ ಅಮ್ಮ ಅಪ್ಪನ ದುಡಿಲಿಕ್ಕಾಗೋದಿಲ್ಲ ಅಂತ.
ಹ್ಮ್ ಇದ್ರಲ್ಲಿ ಏನೆಲ್ಲ ಯಾವ ತರ ತೃಪ್ತಿ ಕಾಣ್ತೀರಿ ತಾವೊಬ್ಬ ಒಬ್ಬ ಶಿಕ್ಷಕಿಯಾಗಿ, ಒಬ್ಬ ಮಾತೃ ಹೃದಯಿಯಾಗಿ?
ಅದೇ ನಮ್ಮ ನನಗೇನು ಈಗ ನನಗೆ ನಮಗೇನು ಮದುವೆ ಇಲ್ಲ, ಮಕ್ಕಳಿಲ್ಲ, ಅವರೇ ನಮ್ಮ ಮಕ್ಕಳು ಅಂತ ನಾವು ತಿಳ್ಕೊಂಡಿದ್ದು.
ಹ್ಮ್
ನಮ್ಮ ಮಕ್ಕಳು ಬೇರೆ, ನಮ್ಮ ಮಕ್ಕಳಿದ್ರೆ ಮಾಡಬೇಕಾಗಿತ್ತಲ್ವ ಅನ್ನುವಂಥ ಉದ್ದೇಶ ನಂದು. ಈಗ ಆ ಖರ್ಚನ್ನು ಅವ್ರಿಗೆ ಕೊಟ್ಟರೆ ಆಯ್ತು. ಹಿಂಗೆ ಇನ್ನೂ ಕೊಡಬೇಕು ಅನ್ನಿಸ್ತದೆ ನನಗೆ. ಆದರೆ ಈಗ ರಿಟೈರ್ಡ್ ಆಗ್ಯದ, ಹೆಚ್ಚಿಗೆ ನಮಗೆ ಪೆನ್ಷನ್ ಬರ ಮಾಡಲಿಲ್ಲ. ಆದರೆ ಎಲ್ಲರಿಗೂ ಬಡ ಮಕ್ಕಳು ಭಾಳ ಮಂದಿ ಅದಾರ, ಎಷ್ಟು ಮಂದಿ ಅಂತ ಕೊಡೋದು ಅಂತ ವಿಚಾರ ಬರ್ತದೆ.
ಇನ್ನು ಜ್ಞಾನಭಾರತಿ ಶಿಕ್ಷಣ ಸಂಸ್ಥೆ ಹಾಗೂ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಈ ಇಬ್ಬರು ಶಿಕ್ಷಕರ ಬಗ್ಗೆ ಅಪಾರವಾದ ಹೆಮ್ಮೆ ಇದೆ. ಕೇವಲ ಐದು ಕೊಠಡಿಯಿಂದ ಆರಂಭವಾದ ಶಾಲೆ ಈಗ ಮೂವತ್ತೆಂಟು ಶಾಲಾ ಕೊಠಡಿಯನ್ನ ಹೊಂದಿದೆ. ಹೈಸ್ಕೂಲು, ಕಾಲೇಜು, ಪದವಿ ಮಹಾವಿದ್ಯಾಲಯವೂ ಆಗಿದೆ. ಲೀಲಾ ಭಟ್ ಹಾಗೂ ಶಾಂತಾ ಭಟ್ ಮಾತಾಜಿ ಅವರಿಗೆ ಓರ್ವ ಸಹೋದರನಂತೆ ಶಾಲೆಯಲ್ಲಿ ಇದ್ದವರು ಅವರು ಗೌತಮ್ ಬುದ್ಧ ಪಾದಗಟ್ಟಿಯವರು. ಇಬ್ಬರು ಮಾತಾಜಿಯವರು ಈಗಲೂ ಅವರನ್ನ ಸ್ಮರಿಸುತ್ತಾರೆ. ಅಂತೆಯೇ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಪ್ರಭು ನಾಗ್ಟನ್ ಅವರು ಸುಖದೇವ್ ಗುರುಗಳನ್ನ ಈ ಇಬ್ಬರು ಮಾತಾಜಿಯವರು ಸ್ಮರಿಸುತ್ತಾರೆ.
ನನಗವರು ಪರಿಚಯ ಇಲ್ಲ, ಇವ್ರಿಗೆ ಬಂದರು. ಯಾಕೆಂದರೆ ಅಲ್ಲಿ ರೇವಡಿಯವ್ರ ಮನೆ ನಾವಿದ್ವಿ, ಅಲ್ಲೇ ಇತ್ತು ಶಾಲೆ, ಅವ್ರ ಮನೆ ಇಲ್ಲೇ ಇತ್ತು. ನಾನು ನಲವತ್ತು ದಿವಸ ತರಬೇತಿಗೆ ಹೋದೆ ಅಕ್ಟೋಬರ್ ತಿಂಗಳಲ್ಲಿ, ಜೂನ್ದಲ್ಲಿ ಬಂದವನು. ತರಬೇತಿ ಮುಗಿಸ್ಕೊಂಡು ಬಂದೆ, ನವಂಬರ್ಗೆ ಬರೋ ತನಕ ಪಾದಗಟ್ಟಿ ಸರ್ ಬಂದಿದ್ದಾರೆ. ಅವರು ನಮ್ಮ ಶಾಲೆ ಆಫೀಸ್ ಮೇಲೆ ಕೂತಿದ್ರು. ಅಲ್ಲಿ ಮೊದಲಿದ್ದ ಮಾತಾಜಿಯವ್ರಿಗೆ ಕೇಳಿದೆ, ಇವ್ರು ಯಾರೋ ಪಾಲಕರು ಬಂದಿದ್ದಾರೆ, ಎದಕ್ಕೆ ಬಂದಿದ್ದಾರೆ ಕೇಳು ಅಂತೇಳಿ. ಇಲ್ಲ, ಅವ್ರು ನಮ್ಮ ಶಾಲೆ ಶಿಕ್ಷಕರು, ಅವರನ್ನು ಕರ್ಕೊಂಡಿದ್ದಾರೆ, ನಿಮ್ಗೆ ಗೊತ್ತಿಲ್ಲ ಮಾತಾಜಿ, ಅವರು ನಮ್ಮ ಶಾಲೆಗೆ ಬಂದಿದ್ದಾರೆ, ಕಮಿಟಿಯವರೇ ಹೇಳಿದ್ದಾರೆ ಅಂತಂದರು. ಆವಾಗ ನನಗೆ ಅವ್ರ ಪರಿಚಯ ಆಯಿತು. ಅವರು ಶಾಲೆ ಶಿಕ್ಷಕರಾಗಿರ್ಬೋದು, ಆದರೆ ನನ್ನ ತಮ್ಮನ ಸ್ಥಾನದಲ್ಲಿ ನಿಂತವರು ಕೆಲಸ ಮಾಡಿದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಯಾವುದೇ ಸಮಸ್ಯೆ ಇದ್ದರೂ ಕೂಡ ಮಾತಾಜಿ ನೀವು ಹೋಗೋದು ಬೇಡ, ನಾ ಎಲ್ಲ ಮಾಡ್ಕೊಂಡು ಬರ್ತೀನಿ. ನಮ್ಮ ವೈಯಕ್ತಿಕ ಕೆಲಸ ಇದ್ದರೂ ಕೂಡ ಒಂದು ಪೋಸ್ಟಿಗೆ ಹೋಗೋದು, ಬ್ಯಾಂಕಿಗೆ ಹೋಗೋದು, ಶಾಲೆ ಈಗ ತಮಗೂ ಗೊತ್ತಿದೆ, ಯಾವುದೇ ಯಾವುದೇ ಕೆಲಸ ಇದ್ದರೂ ಕೂಡ ನಮಗೆ ಬೆನ್ನೆಲುಬಾಗಿ ನಿಂತರು. ಆ ನಂತರ ಶಾಲೆಯಿಂದ ಇಲ್ಲಿ ಶಾಲೆ ನಾವು ಟಾಯ್ಲೆಟ್ ಸಲುವಾಗಿ ಇದ್ದದ್ದು ಹೇಳ್ತಾ ಇದ್ದೀನಿ. ಆ ಮನೆಯಿಂದ ಶಾಲೆಗೆ ಬರಬೇಕಿತ್ತು, ಭಾಳ ದೂರ ಆಗ್ತಿತ್ತು. ಅದ್ರ ಸಲುವಾಗಿ ಆ ಮನೆಯನ್ನು ಬಿಟ್ವಿ. ಅವ್ರ ತಮ್ಮಾರಂದ್ರು, ನಾವಿಲ್ಲೇ ಕಟ್ತೀನಿ ಮನೆ, ಇದೇ ಬಂದು ಬಂದುಬಿಡ್ರಿ ಬಾಡಿಗೆ ಕೊಡ್ರಿ ಅಂತಂದರು. ಅವರ ಮನೆ ಪಕ್ಕದಲ್ಲೇ ನಾವಿದ್ದೀವಿ ಈಗ. ಅವ್ರ ತಮ್ಮನೂ ಕೂಡ ನಮಗೆ ತನ್ನ ಅಕ್ಕನ ಸ್ಥಾನದಲ್ಲಿ ನೋಡ್ತಾ ನಿಂತು ಸ್ಟ್ರಿಕ್ಟ್ ಇತ್ತು, ಅದು ಮಾಡ್ಕೊಂಡು ಬರಬೇಕು, ಮಾಡ್ಕೊಂಡು ಬರಲೇಬೇಕು ಆ ಮಗು.
ಹ್ಮ್ ಹ್ಮ್
ಇಲ್ಲ ಅಂದರೆ ಅವರು ಊಟ ಬಸ್ ತೆಗೆಸರು ಮಾಡಿಸಿ ಬಿಡ್ತಿದ್ರು. ಏಳು ಗಂಟೆ ಆದರೂ ಆ ಮಕ್ಕಳಿಗೆ ಬಿಡ್ತಿದ್ದಿಲ್ಲ, ಹೋಮ್ವರ್ಕ್ ಮಾಡೇ ಹೋಗಬೇಕು.
ಅವ್ರದ್ದು ಸಂಬಳ ಎಷ್ಟಿತ್ತು?
ಅವರ ಸಂಬಳ ಎಂಬತ್ತು ರೂಪಾಯಿ ಇತ್ತು ಆವಾಗ, ಎಂಬತ್ತು ರೂಪಾಯಿ.
ಆರಂಭದ ದಿನದಲ್ಲಿ ಎಂಬತ್ತು ರೂಪಾಯಿ. ನಂತರ ಅವರು ಸಹ ಮುಖ್ಯ ಶಿಕ್ಷಕರಾಗಿ ನಿವೃತ್ತಿ ಹೊಂದ್ತಾರೆ.
ಅವರು ಅವರು ಸಹ ನನ್ನ ಜೊತೆಗೆ ನಮ್ಮ ಜೊತೆಗೆ ಗ್ರ್ಯಾಂಟ್ ಆಯಿತು. ಅದು ಕಮಿಟಿಯವರು ಅವ್ರ ಕೆಲಸವನ್ನು, ನಮ್ಮ ಕೆಲಸ ಅವ್ರ ಕೆಲಸ ಎರಡನ್ನು ನೋಡಿ. ಇನ್ನೊಂದು ನಾನು ಹೇಳಬೇಕು, ನಮ್ಮ ಆಡಳಿತ ಮಂಡಳಿಯವರು ಯಾವುದೇ ಕಾರಣಕ್ಕೂ ಹತ್ತು ಪೈಸೆ ನಮ್ಮ ಹತ್ರ ತಗೊಂಡಿಲ್ಲ, ಹಾಗೆ ಮಾಡಿದ್ದಾರೆ. ಯಾಕೆ ನಮ್ಮ ಜೀವನದ ಉದ್ದಕ್ಕೂ ದಾರಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಎಷ್ಟು ಕೃತಜ್ಞತೆಯನ್ನು ಹೇಳಿದ್ರು ಕಡಿಮೆ.
ಈಗ ನಾವು ಬಂದಾಗಂತೂ ಪಾದಗಟ್ಟಿ ಸರ್ ಒಬ್ಬರೇ ಇದ್ದರು ಅವಾಗ. ಅವರಂತೂ ನಮ್ಗೆ ಮಾತಾಜಿ ಹೇಳ್ದಂಗೆ ನಮಗೂ ನನ್ನ ತಮ್ಮನ ಕಳ್ಕೊಂಡಿದ್ವಿ, ಅವರೇ ಇಲ್ಲ ಏನು ಬೇಕಾದರೂ ಅವರೇ ಮಾಡ್ತಾರೆ.
ಹ್ಮ್ ಹ್ಮ್
ಇಂದಿನ ಶಾಲಾ ಶಿಕ್ಷಕರು ಸರಿಯಾದ ಸಮಯಕ್ಕೆ ಶಾಲೆಗೆ ಬರಬೇಕು, ಸರಿಯಾದ ಸಮಯಕ್ಕೆ ಕ್ಲಾಸನ್ನ ತೆಗೆದುಕೊಳ್ಳಬೇಕು, ಮೊಬೈಲ್ ನೋಡುತ್ತಾ ಸಮಯವನ್ನ ವ್ಯರ್ಥ ಮಾಡಬಾರದು ಎನ್ನುವ ಮಾತಾಜಿಯವರು ಇಂದಿನ ಯುವಕ ಯುವತಿಯರು ಭಾರತೀಯ ಉಡುಗೆ ತೊಡುಗೆಯನ್ನ ಹಾಕಿಕೊಳ್ಳಬೇಕು, ತಂದೆ ತಾಯಿಗಳ ಕಷ್ಟವನ್ನು ಅರಿತು ಉತ್ತಮ ಶಿಕ್ಷಣವನ್ನು ಪಡೆದು ಸಂಸ್ಕಾರವಂತರಾಗಿ ಹೆತ್ತವರನ್ನ ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದು ಕಿವಿ ಮಾತನ್ನ ಹೇಳುತ್ತಾರೆ.
ಶಾಲೆ ಹೆಸರು ಬರಲಿಕ್ಕೆ ನಾವೇ ಕಾರಣ ಅಂತಲ್ಲ, ಎಲ್ಲರೂ ಕೂಡ ಮಾಡಬೇಕಾಗತ್ತೆ. ಶಿಕ್ಷಕರು ಎಲ್ಲರೂ ಸಹಕಾರ ಇದ್ದರೆ ಮಾಡೋದು. ಅವರು ಈಗ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅವರು ನಮ್ಗೆ ಅದೇ ಬೇಜಾರು ಬರಬೇಕು, ಸಮಯಕ್ಕೆ ಸರಿಯಾಗಿ ಕ್ಲಾಸ್ ತಗೊಳ್ಬೇಕು. ಯಾವುದೇ ಒಂದು ಮೊಬೈಲು ಇದು ಉಪಯೋಗಿಸ್ಬಾರ್ದು ತರಗತಿಯ ಸಮಯದಲ್ಲಿ. ಇದು ನಮ್ಮದು.
ಹ್ಮ್
ಯಾವಾಗಲೂ ಮೊಬೈಲ್ ನೋಡೋದು ಅಥವಾ ಏನಾದ್ರು ಮಾತು ಹಚ್ಕೊಂಡು ನಿಂತ್ಕೊಳ್ಳೋದು ಹೊರ್ಗೆ ಇದು ಮಾಡಬಾರ್ದು.
ಹ್ಮ್
ನಮ್ಮ ಸಮಯವನ್ನು ಅದಕ್ಕೆ ಶಾಲೆಗಾಗಿಯೇ ಇಡಬೇಕು, ಶಾಲೆ ಮಕ್ಕಳ ಏಳಿಗೆಗಾಗಿಯೇ ಇಡಬೇಕು.
ಹ್ಮ್
ಈಗಿನ ವಿದ್ಯಾರ್ಥಿಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಂದರೆ ವಿದ್ಯಾರ್ಥಿನಿಯರು ಮೊದಲು ಅವರು ಹಾಳಾಗ್ಲಿಕ್ಕೆ ಕಾರಣ ಅಂತಂದರೆ ಈಗ ಅವರ ಒಂದು ವೇಷಭೂಷಣ ಇರ್ಬೋದು, ವೇಷಭೂಷಣ ಚೆನ್ನಾಗಿರ್ಬೇಕು, ಭಾರತೀಯ ಸಂಸ್ಕೃತಿಯಂತೆ ಅವ್ರ ವೇಷಭೂಷಣ ಇರಬೇಕು ಅಂತ.
ಹ್ಮ್
ಹಾಗಿದ್ರೆ ಯಾರೂ ಅವರನ್ನು ಅಲಿಗಾಡ್ಸ್ಲಿಕ್ಕೂ ಆಗೋದಿಲ್ಲ.
ಹ್ಮ್
ಯಾಕೆ ಹಿಂಗಾಗ್ತಾ ಇದೆ? ಅದೇ ಕಾರಣ. ಆ ವೇಷಭೂಷಣ ಅರ್ಧಂಬರ್ಧ ಬಟ್ಟೆ, ಅರ್ಧಂಬರ್ಧ ಕುಂಕುಮ ಇಲ್ಲ, ನಮ್ಮ ಸಂಸ್ಕೃತಿಯೇ ಇಲ್ಲ, ಯಾವ ಮಂದಿ ಇವು ಅಂತ ಅನ್ನುವಂಗೆ ಇರ್ತದೆ. ಅದಕ್ಕೆ ತಂದೆ ತಾಯಿಯನ್ನು ನೋಡ್ಕೊಂಡು ಹೋಗ್ಬೇಕು. ನಾವು ಕ್ಲಾಸ್ನಲ್ಲಿ ಕೂಡ ಅದನ್ನೇ ಹೇಳ್ತಿರ್ತೀನಿ, ನೀವು ನಿಮ್ಮ ತಂದೆ ತಾಯಿ ಎಷ್ಟು ಚೆನ್ನಾಗಿ ನೋಡ್ಕೋತೀರಿ, ನಿಮ್ಮ ಏಳಿಗೆ ಚೆನ್ನಾಗಾಗ್ತದೆ. ತಂದೆ ತಾಯಿಯ ಸಂಸ್ಕಾರ ಕೊಟ್ಟಿರ್ತಾರೆ ನಿಮ್ಗೆ, ಅದರಂತೆ ನಡ್ಕೊಳ್ಬೇಕು ನೀವು, ಅವ್ರು ನೋಡ್ಕೊಂಡು ಹೋಗ್ಬೇಕು ನೀವು, ಅದಕ್ಕೆ ನಿಮ್ಗೆ ಕಲಿಸಿರ್ತಾರೆ ಈಗ ಅಂತ ಹೇಳ್ತಿರ್ತಾರೆ.
ನಾನು ಮೀಟಿಂಗ್ನಲ್ಲೂ ಅದನ್ನೇ ಹೇಳ್ತೇನೆ, ಶಿಕ್ಷಣ ಜೊತೆಗೆ ಸಂಸ್ಕಾರವನ್ನು ಕೊಡಬೇಕು ಅವರು. ಆನಂತರ ಸಮಯಕ್ಕೆ ಮಹತ್ವವನ್ನು ಕೊಡಬೇಕು. ಯಾರು ಸಮಯಕ್ಕೆ ಮಹತ್ವ ಕೊಡ್ತಾರೆ ಅವ್ರ ಜೀವನ ಪೂರ್ಣ ಚೆನ್ನಾಗಿ ಹೋಗ್ತಾರೆ ಮುಂದೆ. ಅದು ನನಗೆ ಬಂದ ಅನುಭವದ ಮಾತು. ನನ್ನ ತಂದೆಯವರು ಅದನ್ನೇ ಹೇಳಿದರು, ಯಾವ ದಿವಸನೂ ಪ್ರಾರ್ಥನೆ ಮಾತ್ರ ಬಿಡಬೇಡ. ನಾನು ರಿಟೈರ್ಡ್ ಆಗುತ್ತಾನೆ ಇಬ್ಬರೂ ಕೂಡ ನಾನು ಮಾತಾಜಿ ಮೂವತ್ತೆಂಟು ಮೂವತ್ತಾರು ವರ್ಷದಲ್ಲಿ ಒಂದು ದಿವಸ ಶಾಲೆಯ ಪ್ರಾರ್ಥನೆಯನ್ನು ಬಿಟ್ಟಿಲ್ಲ. ಶಾಲೆ ಪ್ರಾರ್ಥನೆ ಬಿಟ್ಟಿವೆ ಅಂದರೆ ಆ ದಿವಸ ನಾವು ಶಾಲೆ ಬಂದಿಲ್ಲ ಅಂತ ತಿಳ್ಕೊಳ್ಬೇಕು. ಸಮಯಕ್ಕೆ ಮಹತ್ವವನ್ನು ಕೊಡಬೇಕು. ಪಾಠಗಳಲ್ಲಿ ಭಾರತೀಯ ಸಂಸ್ಕೃತಿ ಬರ್ತದೆ, ಅಭ್ಯಾಸಗಳು. ನಮ್ಮ ಭಾರತೀಯರು ಇದನ್ನು ಕಂಡು ಹಿಡಿದರು, ನಮ್ಮ ಭಾರತೀಯರು ಇದನ್ನು ಕಂಡು ಹಿಡಿದ್ರು ಅಂತ ಅಂದಮೇಲೆ ಅದ್ರ ಬಗ್ಗೆ ಅವರಿಗೆ ಕಲ್ಪನೆಯನ್ನು ಕೊಡಬೇಕು ಪಾಠ ಮಾಡಬೇಕಿದ್ರೆ.
ಅದಾಗ್ಲೇ ಒಂದು ಮಾತು ಹೇಳಿದ್ರೆ, ಜಾಣ ವಿದ್ಯಾರ್ಥಿಗಳು ಎಲ್ಲರೂ ಜಾಣರು ಮಾಡ್ತಾರೆ, ಆದ್ರೆ ದೊಡ್ಡ ವಿದ್ಯಾರ್ಥಿಗಳನ್ನ ಜಾಣ ಮಾಡೋದು ಮ- ಶಿಕ್ಷಕರ ಮುಖ್ಯ ಮುಖ್ಯವಾದ ಕರ್ತವ್ಯ.
ಹಾಂ, ಅದು ಮಾತ್ರ. ಆ ಮಕ್ಕಳನ್ನು ಬೇರೆ ಇಟ್ಕೊಂಡು, ಆ ಮಕ್ಕಳ ಪೇರೆಂಟ್ಸಿಗೆ ಕರ್ಕೊಂಡು ಅವರನ್ನೇ ಪ್ರತ್ಯೇಕವಾಗಿ ಇಟ್ಕೊಂಡು ಅವ್ರಿಗೆ ಹೆಚ್ಚು ಸಮಯವನ್ನು ನಾವು ಕೊಡಬೇಕು.
ಶಾಣೆ ಇದ್ದ ಮಕ್ಕಳು ಶಾಣೆ ಆಗ್ತಾರೆ. ದೊಡ್ಡ ಮಕ್ಕಳಿಗೆ ನಾವು ಹೆಚ್ಚು ಸಮಯವನ್ನು ಕೊಟ್ಟರೆ ಅವರನ್ನು ಶಾಣೆ ಮಕ್ಕಳ ಮೇಲೆ ಹೆಚ್ಚು ಪ್ರೀತಿಯನ್ನು ಕೊಡಬೇಕು. ನಾವು ಎಷ್ಟೇ ಹೊಡೆದ್ರಿ ಮಾಡಿ ಏನು ಮಾಡು ಪಾಲಕ ಕಂಪ್ಲೇಂಟ್ ಬಂದಿಲ್ಲ ನಮಗೆ. ಯಾಕೆಂದರೆ ಆ ಮಕ್ಕಳು ನಮ್ಮ ಮಕ್ಕಳು ಅಂತ ನಾವು ತಿಳ್ಕೊಂಡ್ವಿ, ಬೇರೆ ಮನೆ ಮಕ್ಕಳಲ್ಲ.
ಮೂವತ್ತೆಂಟು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿ ಮಕ್ಕಳಿಗಾಗಿ ತಮ್ಮ ಜೀವನವನ್ನೇ ಧಾರೆ ಎರೆದ ಇಬ್ಬರು ಮಾತಾಜಿಯವರು ಈಗ ತಮ್ಮ ಊರಿನತ್ತ ಹೊರಟಿದ್ದಾರೆ. ಭಾರವಾದ ಮನಸ್ಸಿನಿಂದ ಇನ್ನೂ ಕಲಿಸುವ ಆಸಕ್ತಿ ಇದ್ದರೂ ಅವರ ವಯಸ್ಸು ಮತ್ತು ಆರೋಗ್ಯ ಕೈ ಜೋಡಿಸುತ್ತಿಲ್ಲ. ಮುದ್ದೇಬಿಹಾಳ ಜನರನ್ನ, ಮುದ್ದೇಬಿಹಾಳ ಪಟ್ಟಣವನ್ನ, ಮಾತೃ ಮಂಡಳಿಯನ್ನ, ವಿದ್ಯಾರ್ಥಿಗಳನ್ನ ಪ್ರೀತಿಯಿಂದ ಗೌರವಾರ್ಥ ಕೃತಜ್ಞತೆಯನ್ನ ಸಲ್ಲಿಸಿ ತೆರಳುತ್ತಿದ್ದಾರೆ. ಹಿರಿಯ ವಿದ್ಯಾರ್ಥಿಗಳು, ಉತ್ತಮ ಹುದ್ದೆಯಲ್ಲಿರುವ ವಿದ್ಯಾರ್ಥಿಗಳು ತಾವು ಕಲಿತಂತಹ ಶಾಲೆಗೆ ಆರ್ಥಿಕ ಸಹಾಯವನ್ನ ಮಾಡಿ ಶಾಲೆಯ ಅಭಿವೃದ್ಧಿಗೆ ನಿಲ್ಲಬೇಕೆಂದು ಈ ಇಬ್ಬರು ಮಾತಾಜಿಯವರು ಕರೆಯನ್ನ ನೀಡಿದ್ದಾರೆ.
ಎಲ್ಲರೂ ಚೆನ್ನಾಗಿ ಎಲ್ಲರೂ ಚೆನ್ನಾಗಿರಬೇಕು, ಆರೋಗ್ಯವಂತರಾಗಿರಬೇಕು, ದುಡಿಯುವ ಶಕ್ತಿಯನ್ನು ಹೆಚ್ಚು ಕೊಡಬೇಕು ಪರಮಾತ್ಮ ಎಲ್ಲ ಮಕ್ಕಳಿಗೆ. ಒಳ್ಳೆಯ ಗುಣವನ್ನು ಇಟ್ಕೊಂಡು ಇದನ್ನು ಬೆಳೆಸ್ಕೊಂಡು ಹೋಗಬೇಕು. ಅದನ್ನು ಯಾವುದು ಕೆಟ್ಟ ಗುಣಗಳಿಗೆ ತಾವು ಹೋಗಬಾರ್ದು. ಎಲ್ಲ ವಿ ನನ್ನ ವಿದ್ಯಾರ್ಥಿಗಳು, ಎಲ್ಲ ಮಕ್ಕಳು, ಆ ಎಲ್ಲ ತಂದೆ ತಾಯಂದಿರಿಗೂ ಕೂಡ ನಾನು ಪೂರ್ಣ ನಮನವನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಯಾಕೆಂದರೆ ಆ ತಂದೆ ತಾಯಿ ಶಾಲೆ ಕಳಿಸದೇ ಇದ್ದರೆ ಮ ನಾವು ಬರ್ತಿದ್ದಿಲ್ಲ ಈ ಶಾಲೆಗೆ. ಆ ಮಕ್ಕಳನ್ನು ಕಳಿಸೋ ಸಲುವಾಗಿ ನಾವು ಬಂದ್ವಿ. ತಂದೆ ತಾಯಿ ಕೂಡ ಆಯುಷ್ಯ ಆರೋಗ್ಯವನ್ನು ಕೊಡಲಿ ಅಂತ ಪರಮಾತ್ಮನಲ್ಲಿ ಕೇಳ್ತಾ ಇದ್ದೀನಿ. ಆ ಮಕ್ಕಳಿಗೂ ಕೂಡ ಒಳ್ಳೆಯದಾಗಲಿ, ಅಭಿವೃದ್ಧಿಯನ್ನು ಹೋಗಲಿ, ನಮ್ಮ ನೆನಪನ್ನು ಮರಿಬಾರ್ದು ಆ ಮಕ್ಕಳು ಯಾವಾಗಲೂ ಅಂತ ಕೇಳ್ತಾ ಇದ್ದೀನಿ.
ಹ್ಮ್
ನಮಗೆ ಕೈಲಿ ಶಕ್ತಿ ಇಲ್ಲ, ಮಾಡಬೇಕು ಅಂತ ಮನಸ್ಸಿದೆ, ಆದರೆ
ಏನ್ ಮಾಡ್ಬೇಕಂತ ಅನ್ಕೊಂಡಿದ್ರೆ? ಏನಿದೆ ನಿಮ್ಮ ಮನಸ್ಸಲ್ಲಿ?
ಕೆಲಸ ಮಾಡಬೇಕು ಅಂತ ಮನಸ್ಸು ಬರ್ತಾ ಇದೆ, ಶಕ್ತಿ ಸಾಕಾಗ್ತಾ ಇಲ್ಲ. ಆದರೆ ಊರಿನಲ್ಲಿ ಸಾಕು, ಹೆಚ್ಚು ಎಪ್ಪತ್ತೈದು ಪರ್ಸೆಂಟ್ ಇಲ್ಲೇ ಕಳೆದ್ವಿ ನಮ್ಮ ಜೀವನವನ್ನು. ನಮ್ಮ ಜೊತೆಗೆ ಇರಲಿ ಬರಲಿ ಅಂತ ಕರೀತಾ ಇದ್ದಾರೆ. ಬಂಧು ಬಳಗ ತುಂಬ ಇದೆ ನಮಗೆ, ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ ಅವರು ನಮ್ಮನ್ನು. ಅದಕ್ಕಾಗಿ ನಾನು ಹೋಗ್ತಾ ಇದ್ದೀನಿ. ಪಾಲಕರು ಮಕ್ಕಳು ಅಷ್ಟೇ ಹೇಳ್ತಾ ಇಲ್ಲ ನಾನು, ಮಾಧ್ಯಮದವರು ನಾವು ಎಷ್ಟೇ ಕಾರ್ಯಕ್ರಮ ಮಾಡಲಿ ಎಲ್ಲವನ್ನು ಹಾಕಿದ್ದಾರೆ ಪತ್ರಿಕಾ ಮಾಧ್ಯಮದವರು. ತಾವಂತೂ ಪ್ರತಿ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀನಿ. ಆನಂತರ ಮುದ್ದೇಬಿಹಾಳದ ಜನತೆ ನಮ್ಮ ಪಾಲಕರು ಅಲ್ಲವರು ಯಾರೂ ಅಲ್ಲ, ಎಲ್ಲಕ್ಕಂದ್ರೂ ಮಾತಾಡ್ತಾರೆ, ಕೇಳ್ತಾರೆ, ವಿಚಾರ ಮಾಡ್ತಾರೆ. ಆನಂತರ ನಮ್ಮ ಹಿರಿಯ ವಿದ್ಯಾರ್ಥಿಗಳಿಗೆ ಎಷ್ಟು ಅನುಕೂಲ ಆಗಿದೆ ಅಂದರೆ, ಯಾವ್ದಾದ್ರು ಒಂದು ಹೊರಗಡೆ ಕೆಲಸಕ್ಕೆ ನಾವು ಹೋದರೆ ಹೇಳ್ತಾರೆ ಪಾಳಿ ನಿಲ್ಲಬೇಕು, ಭಾಳ ಹೊತ್ತಾಗ್ತವೆ ಹಾಗೆ ಹಿಂಗೆ ಅಂತಾರೆ ಹೊರಗಡೆ ಜನ. ಆದರೆ ಎಲ್ಲೇ ಹೋಗಲಿ, ಪೋಸ್ಟಿಗೆ ಹೋಗಲಿ, ಯಾವುದೇ ಬ್ಯಾಂಕಿಗೆ ಹೋಗಲಿ, ಅಂಗಡಿಗೆ ಹೋಗಲಿ, ಯಾವ್ದಾದ್ರು ಒಂದು ಮಕ್ಕಳು ಇದ್ದೇ ಇರ್ತಾರೆ ಅವರು. ಆಗಿಲ್ಲ ನಮ್ಮ ಕೆಲಸವನ್ನು ಕೂಡ ಮಾಡಿಕೊಡ್ತಾರೆ. ಮುದ್ದೇಬಿಹಾಳ ಜನತೆ ಕೂಡ ಅತಿ ಗೌರವವನ್ನು ಇಟ್ಟಿದ್ದಾರೆ. ಅವರೆಲ್ಲರಿಗೂ ಒಳ್ಳೇದು ಮಾಡಲಿ. ಗ್ರಾಮ ದೇವತೆಗೆ ಹಾಗೂ ಪೀರೆಕಮ್ಮ ದೇವರಿಗೆ ನಮಿಸುತ್ತಾ ನಾನು ಮಾತು.
ಹೋಗೋ ಇದಿಲ್ಲ, ಆದರೂ ಈಗ ನಮ್ಗೆ ಇರ್ಲಿಕ್ಕೆ ಆಗೋದಿಲ್ಲ, ಕೈಯಲ್ಲಿ ಆಗೋದಿಲ್ಲ, ಅದಕ್ಕೆ ಹೋಗೋದು.
ಹ್ಮ್
ಮುದ್ದೇಬಿಹಾಳದ ಇರುವಂಥ ಎಲ್ಲ ಜನತೆಗೆ ಹೇಳುವುದೇನೆಂದರೆ, ಈ ಶಾಲೆಯ ಪಾಲಕರು ಇರ್ತಾರೆ, ಹಿರಿಯ ಜನರು ಇರ್ತಾರೆ, ಈ ಶಾಲೆಗಾಗಿ ಏನಾದರೂ ಸಹಾಯ ಮಾಡಬೇಕು, ಇಂಥ ಶಾಲೆಯನ್ನು ಉಳಿಸಬೇಕು ಅಂತ ನಮ್ಮ ಇಷ್ಟ. ಈ ಶಾಲೆಯನ್ನು ಬೆಳೆಸಲಿಕ್ಕೆ ಅವರು ಮುಂದೆ ಬರಬೇಕು,
ಆರ್ಥಿಕವಾಗಿ ಸಹಾಯ ಮಾಡ್ಬೇಕಂತ ಅಂತ
ಹಾಂ, ಸಹಾಯ ಮಾಡಬೇಕು ಅಂದರೆ ಬೆಳೀತದೆ ಅದು. ನಾನು ಮೊನ್ನೆ ಹುಡುಗರಿಗೂ ಅದೇ ಹೇಳಿದ್ದೀನಿ ಇಲ್ಲಿ ಬಂದಾಗ, ಹಾಂ, ಹಿರಿಯ ವಿದ್ಯಾರ್ಥಿಗಳಿಗೆ ಅದೇ ಹೇಳಿದೆ, ನೀವು ಈಗ ನಾವಂತೂ ಇಲ್ಲಿ ಇರೋದಿಲ್ಲ, ನೀವು ಬೆಳೆಸಬೇಕು ಇದನ್ನ ನಿಮ್ಮ ಶಾಲೆ.
ಹಿರಿಯ ವಿದ್ಯಾರ್ಥಿಗಳಿಗೆ. ಮುಂಬರುವಂಥ ದಿನಗಳಲ್ಲಿ ಏನಾದರೂ ಕಾರ್ಯಕ್ರಮ ಮಾಡಿದ್ರೆ ಬರ್ತೀರಾ ವಾಪಸ್ ತಾವು ಇಲ್ಲಿಗೆ?
ಹಾಂ
ಮುಂದೆ ಮುಂಬರುವಂಥ ದಿನದಲ್ಲಿ ಏನಾದ್ರು ಕಾರ್ಯಕ್ರಮ ಮಾಡಿ ನಿಮ್ಮನ್ನು ಅತಿಥಿಗಳಾಗಿ ಕರೆದ್ರೆ ಬರ್ತೀರಾ ಖಂಡಿತವಾಗಿಯೂ?
ಹಾಂ, ಖಂಡಿತ ಬರ್ತೀವಿ.
ಹಾಂ.
ಯಾಕಂದರೆ ಎಷ್ಟು ದಿವಸ ಬರ್ಲಿಕ್ಕೆ ಆಗ್ತದೆ ಅಷ್ಟು ದಿನ ಬರ್ತೀವಿ, ಅಲ್ಲಿ ತನಕ ಬರ್ತೀವಿ. ಮುದ್ದೇಬಿಹಾಳದ ಎಲ್ಲ ಜನತೆಗೂ ಕೂಡ ನನ್ನ ಒಂದು ವಿನಂತಿ, ಎಲ್ಲರೂ ಚೆನ್ನಾಗಿ ಮಕ್ಕಳನ್ನು ಬೆಳೆಸ್ರಿ, ಮುಂದಿನ ಜನಾಂಗ ಆ ಮಕ್ಕಳನ್ನು ಒಂದು ಸಂಸ್ಕಾರಯುತವಾಗಿ ಬೆಳೆಸ್ರಿ ಅಂತ ನಾನು ಕೇಳ್ಕೊತೀನಿ. ಅವರು ಆ ದೇವರು ಅವ್ರಿಗೆ ಒಳ್ಳೆ ಬುದ್ಧಿಯನ್ನು ಕೊಡಲಿ, ಅಂಥ ಬುದ್ಧಿಯನ್ನು. ಈಗಿನ ಜನಾಂಗ ಏನಾಗಿದೆ ಅಂದರೆ, ಈಗ ಹೊಸ ಸಂಸ್ಕೃತಿಯನ್ನು ಕಲಿತಾ ಇದೆ ಜ ಜನತೆ ಎಲ್ಲ ಈಗಿನ ಹೊಸ ಹೊಸ ಕಲಿತಾ ಇದೆ. ಹುಟ್ಟುಹಬ್ಬ, ಕೇಕ್ ಕಟ್ ಮಾಡೋದು ಅಂಥದ್ದು ಮಾಡ್ತಾ ಇದ್ದಾರೆ. ಅಂಥ ಇದನ್ನು ಮಾಡಬಾರ್ದು. ಯಾಕೆ ನಮ್ಮ ವಿದೇಶಿ ಸಂಸ್ಕೃತಿ ಬೇಡ, ನಮ್ಮ ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗೋಣ ಅಂತ ನನ್ನ ಅನಿಸಿಕೆ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ, ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.
ಈ ಇಬ್ಬರು ಮಾತಾಜಿಗಳ ಬಗ್ಗೆ ಆಡಳಿತ ಮಂಡಳಿಯವರು, ಬೋಧಕವೃಂದ ಮೆಚ್ಚುಗೆಯ ಮಾತುಗಳನ್ನ ಹೇಳಿದ್ದು ಹೀಗೆ.
ಮಾತಾಜಿಗಳು ಮುದ್ದೆ ಬೆಳಕು ಬಂದಾಗ ಇನ್ನೊಂದು ನಮ್ಮ ಮನೆಯಲ್ಲಿ ಮತ್ತು ನಮ್ಮ ಮಾಲೀಕರ ಮನೆಯಲ್ಲಿ ಅವ್ರು ಕರೆದಿದ್ದೀವಿ ಒಂದು ಏನೋ ಪ್ರೀತಿಯಿಂದ. ಅಲ್ಲೇ ನಾನು ಮಾತಾಡಿದೆ. ನಾನು ಬಹುಶಃ ಅವರಿಬ್ಬರು ಬಂದಿರೋದು ಈ ಶಾಲೆಗೆ ಶಿಕ್ಷಕರಾಗಿ ಗೌ ನಾನು ಏನು ಗ್ರ್ಯಾಂಟ್ ಆಗಿ ಪಗಾರ ತಗೋಬೇಕಂತ ಬಂದಿರೋ ವಿಚಾರಕ್ಕೆ ಬಂದವರೇ ಜೀವನವನ್ನು ರೂಪಿಸ್ಕೊಳ್ತಾರೆ. ಇಲ್ಲಿ ತಮ್ಮ ಜೀವನ ರೂಪಿಸ್ಕೊಳ್ಳಿ ಎಂದೂ ಯೋಚನೆ ಮಾಡಿಲ್ಲ ಅವರು. ಶಾಲೆಯ ಮಕ್ಕಳ ಜೀವನ ರೂಪಿಸೋ ಕಡೆ ಯೋಚನೆ ಮಾಡುವಂತ ಒಂದು ಶಕ್ತಿ ವ್ಯಕ್ತಿಗಳನ್ನ ಅವರಿಗೆ ಅಂತ ಹೇಳಕ್ಕೆ ನಾನು ಬಯಸ್ತಾ ಇದ್ದೇನೆ.
ಯಾಕಂದ್ರೆ ಅಂತ ಅಪರೂಪದ ವ್ಯಕ್ತಿ.
ಒಳಗಾಗಿ ಶಾಲೆಗೆ ಹೋಗ್ತಿದ್ರು. ಅನೇಕ ಸಲ ಆಯಗಳು ಸರಿಯಾಗಿ ಬರದಿದ್ದರೆ ತಮ್ಮ ಆಫೀಸನ್ನು ಸ್ವಚ್ಛತೆ ಮಾಡಿಕೊಂಡು ತಮ್ಮ ಕಾರ್ಯದಲ್ಲಿ ಮಗ್ನವಾಗುತ್ತಿದ್ದರು. ಇವರ ಶಾಂತ ಹೆಸರಿನಂತೆ ಶಾಂತ ಚಿತ್ತದಿಂದ ಕಾರ್ಯನಿರ್ವಹಿಸುತ್ತಿದ್ದರು. ಇವರು ಎಂದೂ ಜೀವನದಲ್ಲಿ ಅಸಭ್ಯವಾಗಿ ನಡೆದುಕೊಂಡಂಥ ಉದಾಹರಣೆಗಳಿಲ್ಲ. ಆಡಳಿತ ಮಂಡಳಿ, ಶಿಕ್ಷಕರ ಜೊತೆ, ಮಕ್ಕಳ ಜೊತೆ, ಶಾಲೆಯ ಜೊತೆ, ಮಾತೆಯರ ಜೊತೆ ಸಹ ಅನ್ಯೋನ್ಯ ಸಂಬಂಧ ಇಟ್ಟುಕೊಂಡು.
ಮೂವತ್ತೆಂಟು ವರ್ಷಗಳವರೆಗೆ ಸತತವಾಗಿ ಪ್ರಯತ್ನ ಮಾಡಿ ಮತ್ತು ಸಮಾಜಕ್ಕೆ ಅವರು ಅನೇಕ ಕಾಣಿಕೆಗಳನ್ನು ನೀಡಿದ್ದಾರೆ. ಅವರ ವಿದ್ಯಾರ್ಥಿಗಳು ಈಗ ರಾಜ್ಯ, ದೇಶ, ವಿದೇಶಗಳಲ್ಲಿ ಉನ್ನತ ಸ್ಥಾನದಲ್ಲಿ ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಮಾತಾಜಿಯವರು ನಿಸ್ವಾರ್ಥಿಗಳಾಗಿ ಸೇವೆಯನ್ನು ಸಲ್ಲಿಸಿ ಇಲ್ಲಿಂದ ಯಾ ಇಲ್ಲಿ ಅವರಿಗೆ ಕಮಿಟಿಯಿಂದ ಯಾವುದೇ ಒತ್ತಡ ಇರಲಿಲ್ಲ. ಆದರೂ ಅವರು ಸ್ವ ಇಚ್ಛೆಯಿಂದ ವಿಶ್ರಾಂತಿಯನ್ನು ಪಡೀಲಿಕ್ಕೆ ಹೋಗ್ತಾ ಇದ್ದಾರೆ ಅಂತ ನಮಗೆ ಅನಿಸುತ್ತೆ. ಆದ್ರೆ ಅವರ ಕಾರ್ಯಕ್ಷಮತೆ ಇನ್ನೂ ಕುಗ್ಗಿಲ್ಲ, ಇನ್ನೂ ಕೆಲಸ ಮಾಡ್ತಾನೆ ಇರ್ತಾರೆ.
ಇಲ್ಲಿಗೆ ಹೊಂದ್ ನಾಲ್ಕು ದಶಕಗಳಿಗೆ ಇಲ್ಲಿಗೆ ಹೊಂದಿಕೊಂಡವರು ನಾವೆಲ್ಲ ಅಂದ್ವಿ, ನೀವು ಹೋಗ್ತಾ ಇದ್ದೀವಿ ಅಂದ ತಕ್ಷಣ ಎಲ್ಲೋ ಒಂದು ಕಡೆಯಲ್ಲಿ ನಮ್ಮಲ್ಲಿ ತಾಯಿ ತಾ ಹೋಗ್ತಾ ಇದೆ ಅಂತ ಭಾವನೆಗಳು. ಯಾಕೆಂದರೆ ನಮಗಿಬ್ಬರು ಮಾತೃಸ್ಥಾನದಲ್ಲಿ ಇದ್ದಂಥವ್ರು. ನಾನು ಇಲ್ಲಿಗೆ ಎಸ್ಪೆಷಲಿ ಹೇಳ್ಬೇಕಾದ್ರೆ ಕರೆತಂದವ್ರಲ್ಲಿ ಕಾರಣೀಕರ್ತರು ಶಾಂತಾ ಭಟ್ ಮಾತಾಜಿಯವರು. ನಮ್ಗೆ ಹೋಗ್ತಾ ಇದೆ ಅಂದರೆ ತಾಯಿ ಕಂಡ್ರೆ ತಲೆಬೇನೆ ಹೇಳ್ದಂಗೆ ಯಾವುದೇ ಸಮಸ್ಯೆಗಳಿದ್ರೂ ಸಾಯಂಕಾಲ ಬಂದು ಶಾಂತ ಮಾತಾ ಹೀಗಾಗ್ಬಿಟ್ಟಿದೆ, ಸಮಸ್ಯೆ ಬಂದ್ಬಿಟ್ಟಿದೆಲ್ಲ, ಇಲ್ಲ ನಾನು ಬಗೆಹರಿಸ್ತೀನಿ, ಏನೋ ಮಾಡ್ತಾ ಇರ್ತೀನಿ, ನೀವು ಮನೆಗೆ ಹೋಗ್ಬಿಡ್ರಿ, ರೆಸ್ಟ್ ತಗೊಳ್ಳಿ ಅಂತ ನಮಗೊಂದು ಸಾಂತ್ವನ ಹೇಳಿ ಕಲಿಸುವಂಥವ್ರು. ಅಂತಹ ತಾಯಿ ಇವತ್ತು ನಮ್ಮ ದೂರ ಹೋಗ್ತಾ ಇದೆ ಅಂತಂದರೆ ನಮಗೆಲ್ಲೋ ಅವು ಏನೋ ಕಳ್ಕೊಂಡಿದ್ದೇನೆ, ನಮ್ಮ ಹಿರಿಯ ಅಕ್ಕ ಒಬ್ರು ಹೋಗ್ತಾ ಇದ್ದಾರೆ ಅಂತ ಭಾವನೆ ನಮಗೆ ಬರ್ತಾ ಇದೆ.
ಹರೇ ರಾಮ್. ನಮ್ಮ ಶಾಲೆಯಲ್ಲಿ ಇಷ್ಟು ವರ್ಷಗಳ ಕಾಲ ಕಾರ್ಯವನ್ನು ನಿರ್ವಹಿಸಿರುವಂತಹ ಶಾಂತಾ ಭಟ್ ಮತ್ತು ಲೀಲಾ ಭಟ್ ಮಾತಾಜಿಯವರ ಬಗ್ಗೆ ಹೇಳಬೇಕಂದ್ರೆ ತುಂಬ ಹೆಮ್ಮೆ ಆಗುತ್ತೆ. ಅದು ನಮ್ಮ ಉತ್ತರ ಕನ್ನಡದ ಹವ್ಯಕ ಬ್ರಾಹ್ಮಣರ ಪ್ರತಿಭೆ ಅಂತ ಹೇಳ್ಕೊಳ್ಳೋಕ್ಕೆ ನಾವು ಈಗಲೂ ಕೂಡ ಅಷ್ಟು ಹೆಮ್ಮೆ ಪಡ್ತೇವೆ. ಇದೇ ಉತ್ತರ ಕರ್ನಾಟಕಕ್ಕೆ ನಾವು ಬಂದು ಹತ್ತು ವರ್ಷ ಆಯಿತು. ಇದೇ ಮುದ್ದೇಬಿಹಾಳಕ್ಕೆ ಬಂದು ನಮ್ಮನ್ನು ಕರೆತಂದವರು ಕೂಡ ಶಾಂತಾ ಭಟ್ ಮಾತಾಜಿಯವರು. ಈ ಇಬ್ಬರು ಮಾತಾಜಿಗಳ ಸಮಯ ಪಾಲನೆ, ಕಾರ್ಯವೈಖರಿ ಹಾಗೂ ಮಕ್ಕಳೊಂದಿಗಿನ ಅವರ ವಿಶೇಷವಾದಂತಹ ಸಂಬಂಧ, ಆಡಳಿತ ಮಂಡಳಿಯವರೊಂದಿಗೆ, ಪಾಲಕರೊಂದಿಗೆ, ಮಾತೆಯರೊಂದಿಗೆ ಇರುವಂತಹ ನಿಕಟವಾದಂತಹ ಸಂಬಂಧವನ್ನು ನೋಡಿ ನಾವು ಅದೇ ಮಾರ್ಗದಲ್ಲಿ ನಡೆಯುತ್ತೇವೆ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇಲ್ಲಿ ಶಾಲೆಯಲ್ಲಿ ಬಂದ ನಂತರ ಸಮಯ ಪ್ರಜ್ಞೆಯನ್ನ ಅವರು ಪಾಲಿಸ್ಕೊಂಡು ಬಂದರು, ಸ್ವತಃ ಆ ನುಡಿದಂತೆ ನಡೆದರು ಕೂಡ. ಹಾಗಾಗಿ ಅವರು ಸುಮಾರು ಇಲ್ಲಿ ಮೂವತ್ತ ಎಂಟು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದರು. ಮತ್ತು ಪ್ರತಿಯೊಂದು ಆದರ್ಶಗಳನ್ನ ಇಲ್ಲಿ ಮಕ್ಕಳಿಗೆ ಶ್ಲೋಕಗಳನ್ನ ಹೇಳ್ತಾ ಇದ್ರು, ಅನೇಕ ರೀತಿಯ ಸಂಸ್ಕಾರಗಳನ್ನ ಕಲಿಸ್ಕೊಡ್ತಿದ್ರು.
ಒಂದನೇದಾಗಿ ಶಿಕ್ಷಕನಾದವರಿಗೆ ತಾನು ಬೆಳೆಯುತ್ತಾ ಬೆಳೆಸಬೇಕು ಅನ್ನುವಂಥ ಒಂದು ಭಾವನೆ ಇರಬೇಕು. ಇದು ಶಿಕ್ಷಕ ವೃತ್ತಿಯೊಳಗೆ ಇರಲೇಬೇಕಾದಂಥದ್ದು. ಹಾಗಾಗಿ ಅದರಲ್ಲಿ ಏನು ಕೇಳಿದ್ರೆ ರೋಲ್ ಮಾಡೆಲ್ ಆಗಿ ಶಾಂತಾ ಭಟ್ ಲೀಲಾ ಭಟ್ ಮಾತಾಜಿಯವರು ಇಡೀ ಉತ್ತರ ಕರ್ನಾಟಕದಲ್ಲಿ ಗುರುತಿಸಿಕೊಂಡಂಥ ಪ್ರತಿಭೆ. ಹಿಂದೂ ಸೇವಾ ಪ್ರತಿಷ್ಠಾನದಲ್ಲಿ ಹಿರಿಯರೊಬ್ಬರು ಅವರಿಗೆ ಈ ರಥಯಾತ್ರೆಗಳ ಮೂಲಕವಾಗಿ ವಿದ್ಯಾರ್ಥಿಗಳು ಈ ತರಹ ಮೆರವಣಿಗೆಯನ್ನು ಮಾಡಿದಾಗ ಮಾರನೇ ದಿವಸ ಛಾಯಾ ಭಗ ಛಾಯಾಕ್ನವರು ಛಾಯಾ ಭಗಿನಿಯವರು ಬಹಳ ಖುಷಿ ವ್ಯಕ್ತಪಡಿಸುವಂತ. ಯಾಕೆ ಕೇಳಿದ್ರೆ ನಮ್ಮ ಹಿಂದೂ ಸೇವಾ ಪ್ರತಿಷ್ಠಾನದ ಸೇವಾವೃತ್ತಿಗಳಿಗೆ ಇಷ್ಟು ದೊಡ್ಡ ಗೌರವ ಸಿಕ್ಕಿದೆ ಅಂದರೆ ಇದಕ್ಕೂ ಹೆಚ್ಚು ದೊಡ್ಡ ಗೌರವ ಇನ್ನೊಂದು ಇಲ್ಲ ಅಂತ ಖುಷಿ ಪಟ್ಟು.
ನಿಮ್ಮ ಪ್ರೇರಣೆ ನಮಗೆ ಸದಾಕಾಲ ಮಾಡ್ತಿರ್ಬೇಕು, ಅಲ್ಲಿಂದನೇ ಮಾರ್ಗಸೂಚನೆಗಳನ್ನು ಕಳಿಸ್ತಿರ್ಬೇಕು ಅಂತ ನಿಮ್ಮ ಭಗವಂತ ನಿಮಗೆ ಆಯುರ ಆರೋಗ್ಯ ಎಲ್ಲ ಸಕಲ ಸಂಪತ್ತನ್ನು ಕೊಡಲಿ, ನಿಮ್ಮ ಆಶೀರ್ವಾದ ಚಿರಋಣಿಯಾಗಿ ನಮ್ಮ ತಲೆ ಮೇಲೆ ಇರಲಿ ಅಂತ ಮಾತಾಜಿಯವರು ಹೋಗುವಂತಹ ಈ ಸಂದರ್ಭದೊಳಗೆ ಖುಷಿ ವಿಚಾರ ಒಂಥರೆ, ಒಂದ್ ಕಡೆ ನೋವಿನ ವಿಚಾರನೂ ಅನಿಸ್ತದ. ಆದ್ರ ನಿಮ್ಮ ಪ್ರೇರಣೆ ಮಾರ್ಗದರ್ಶನ, ದೂರ ಸಂಪರ್ಕ ಈಗ ಮೊಬೈಲ್ ಇದೆ, ಅದರಲ್ಲಾದ್ರೂ ತಗೊಳ್ತೀವಿ. ಇನ್ನೂ ಸ್ವಲ್ಪ ದಿನ ನನ್ನ ಊರಲ್ಲಿ ಇರಬೇಕು ಅಂತ ಅನಿಸ್ತೈತಿ. ಆದ್ರೆ ಹೋಗುವಂಥದ್ದು ಅವ್ರು ನಮ್ಮ ಊರು ಬಿಟ್ಟು ಹೋಗ್ತಾರಲ್ಲ, ಅದು ಭಾಳ ಅಂದ್ರೆ ಭಾಳ ನೋವು ಅನ್ಸಕತ್ತದ. ನಾನು ನಮ್ಮ ತಂಗಿಗಳನ್ನ ಮದುವೆ ಮಾಡಿಕೊಟ್ಟಾಗ ಕಳಿಸ್ದಾಗೂ ಹಂಗ ಅನ್ಸಿರ್ಲಿಲ್ಲ ನನಗೆ. ಮೊನ್ನೆ ಕಾರ್ಯಕ್ರಮ ಒಂದು ಸಣ್ಣ ಕಾರ್ಯಕ್ರಮ ಮಾಡಿದ್ದೀವಿ, ಅದರಲ್ಲೂ ಅನಿಸ್ತು ಮಾತಾಜಿಯವ್ರು ಇನ್ನೊಂದು ಸ್ವಲ್ಪ ಜನ ಇಲ್ಲೇ ಇದ್ದು ನಮ್ಗೆ ಮಾರ್ಗದರ್ಶನ ಮಾಡಿದ್ರೆ ಒಳ್ಳೇದಂತ. ಭಗವಂತ ಅವರಿಗೆ ಒಳ್ಳೆ ಆರೋಗ್ಯನ ಕೊಡ್ಲಿ, ಅವರ ಆಶೀರ್ವಾದ ನಮ್ಗಿರ್ಲಿ ಅಂತ ಹೇಳ್ತಾ ನನ್ನ ಮುಂದೆ.
ಹಾಗೆ ಈಗ ನಮ್ಮ ಉತ್ತರ ಕನ್ನಡದಲ್ಲಿ ನಾಲ್ಕು ದಶಕಗಳ ಹಿಂದೆ ಕಾಲ ಹೇಗಿತ್ತು ಅಂದರೆ ನಮ್ಮ ಹೆಣ್ಣು ಮಕ್ಕಳಿಗೆ ಕಲಿಯುವಂತಹ ಅವಕಾಶ ಕಡಿಮೆ ಇತ್ತು. ಆದರೂ ಆಗಿನ ಕಾಲದಲ್ಲಿ ಕಲಿತು ಮತ್ತು ಹಿಂದೂ ಸೇವಾ ಪ್ರತಿಷ್ಠಾನದ ಅಡಿಯಲ್ಲಿ ಪಳಗಿ ಪ್ರಾತಸ್ಮರಣೀಯರಾದಂತಹ ದಿವಂಗತ ಅಜಿತ್ ಕುಮಾರ್ ರವರ ಆದರ್ಶಗಳನ್ನು ಮತ್ತು ತತ್ವಗಳನ್ನು ಈ ಮುದ್ದೇಬಿಹಾಳಕ್ಕೆ ತಂದು ಇಷ್ಟು ದಿನಗಳವರೆಗೂ ಅವರು ಕಾರ್ಯನಿರ್ವಹಿಸಿದ್ದಾರೆ. ಇವತ್ತಿನವರೆಗೂ ಸಾಗಿ ನಮ್ಮ ಶಾಲೆಯಲ್ಲಿ ಕಾರ್ಯನಿರ್ವಹಿಸಿರುವುದು ಗಮನಾರ್ಹವಾದ ಸಂಗತಿಯಾಗಿದೆ. ಹಾಗೂ ನಮ್ಮ ಲೀಲಾ ಮಾತಾಜಿಯವರ ಕುರಿತು ಹೇಳಬೇಕಂದ್ರೆ ಅವರು ಎಲ್ಲ ಕಾರ್ಯದಲ್ಲೂ ಪ್ರತಿಯೊಂದು ಕಲೆಯಲ್ಲೂ ಅವರು ಮುಂದಾಗಿದ್ದಾರೆ. ಯಾವುದೂ ಅವರಿಗೆ ಗೊತ್ತಿಲ್ಲ ಅಂತಿಲ್ಲ. ಈಗಿನ ಇದರಲ್ಲೂ ಹೊಸ ಶಿಕ್ಷಣಕ್ಕೆ ಯಾವ ರೀತಿ ಒಗ್ಗಿಕೊಳ್ಬೇಕು ಅಂತ ಹೇಳಿ ನಮ್ಗೆ ಹೇಳ್ಕೊಡ್ತಾರೆ. ಅವರನ್ನು ನೋಡಿದಾಗ, ಅವ್ರ ವಯಸ್ಸನ್ನ ಇದನ್ನ ನೋಡಿದಾಗ ನಮಗೆ ನಾಚಿಕೆ ಬರುತ್ತೆ. ನಾವು ಇಷ್ಟು ಸಣ್ಣ ವಯಸ್ಸಿನವರು ಇಷ್ಟು ಡ್ಯಾನ್ಸ್ ಮಾಡೋದು, ಹಾಡು ಹೇಳೋದು ಯಾವುದು ಮಾಡಲ್ಲ. ಅವ್ರು ಈಗ ಅರವತ್ತೆಂಟರಲ್ಲೂ ಕೂಡ ಇನ್ನೂ ಹದಿನಾರು ವರ್ಷದವ್ರ ರೀತಿನೇ ಹಾಡು ಹೇಳ್ಕೊಡೋದಿರ್ಲಿ, ಡ್ಯಾನ್ಸ್ ಮಾಡಿಸೋದಿರ್ಲಿ, ಮಕ್ಕಳೊಂದಿಗೆ ಅಷ್ಟು ಈಗಲೂ ಆಟ ಆಡ್ತಾರೆ. ಅವರನ್ನು ನೋಡಿದ ನಮಗೆ ನಾವು ಅವರಂತ ಆಗ್ಬೇಕು, ಶಾಂತಾ ಮಾತಾಜಿ ಅವರ ಹಾಗೆ ಶಾಂತ ಸ್ವಭಾವವನ್ನು ಹೊಂದಬೇಕು, ಲೀಲಾ ಮಾತಾಜಿ ಅವರ ಹಾಗೆ ಸಕಲ ಕಲಾ ಎಲ್ಲದರಲ್ಲೂ ಪಾಠ ಇರಲಿ, ಪಠ್ಯೇತರ ಇರಲಿ, ಎಲ್ಲ ಚಟುವಟಿಕೆಯಲ್ಲೂ ನಾವು ಕೂಡ ಭಾಗವಹಿಸಬೇಕು ಅಂತ ಹೇಳಿ ಅನ್ಸತ್ತೆ.
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹಿರಿಯ ವಿದ್ಯಾರ್ಥಿಗಳು ಸಾರೋಟದಲ್ಲಿ ಶೋಭಾಯಾತ್ರೆ ಮಾಡಿದ ನೆನಪಿನಲ್ಲಿ ತಮ್ಮ ಊರಿಗೆ ಹೊರಟಿರುವ ಶಾಂತಾ ಭಟ್ ಮಾತಾಜಿ ಹಾಗೂ ಲೀಲಾ ಭಟ್ ಮಾತಾಜಿ ಅವರಿಗೆ ಶುಭವಾಗಲಿ.
ನಿಮ್ಮ ತ್ಯಾಗ, ನಿಮ್ಮ ಆದರ್ಶ, ಶಿಕ್ಷಕ ವೃತ್ತಿ ಜೀವನ ಪ್ರತಿಯೊಬ್ಬರಿಗೂ ಮಾದರಿಯಾಗಬೇಕು. ಇಂತಹ ಶಿಕ್ಷಕರು ನಿಜವಾದ ಆದರ್ಶ ಶಿಕ್ಷಕರು. ಇವರನ್ನ ಗುರುತಿಸಿ ಶಿಕ್ಷಣ ಇಲಾಖೆ, ಶಿಕ್ಷಣ ಸಚಿವರು ಗೌರವಿಸಬೇಕಿದೆ. ಶಾಂತಾ ಲೀಲಾ ಗ್ರಂಥಾಲಯ ಇಬ್ಬರು ಶಿಕ್ಷಕಿಯರನ್ನ ನೆನಪಿಸುತ್ತದೆ. ಜ್ಞಾನಭಾರತಿ ಶಾಲೆಯ ಪ್ರತಿ ಕೋಣೆಗಳು, ತರಗತಿಗಳು ಅವರನ್ನ ನೆನಪಿಸುತ್ತಲೇ ಇರುತ್ತವೆ. ಅವರ ಶ್ಲೋಕ, ಅವರ ವಚನ, ಅವರ ಗಾಯನ, ಅವರು ಕಲಿಸಿದ ನೃತ್ಯ, ಆಟಗಳು ಇನ್ನೂ ನೆನಪು, ಇನ್ನು ಬರೀ ನೆನಪುಗಳು ಮಾತ್ರ.
ಸರಸ್ವತಿ ವಂದನ, ಮಾತೃ ಪ್ರಣಾಮ್. ಏಕ್ ದೋ ತೀನ್. ಯಾ ಕುಂದೇಂದು ತುಷಾರ ಹಾರ ಧವಲಾ, ಯಾ ಶುಭ್ರವಸ್ತ್ರ ನೀತಾ ವೀಣಾ, ಯಾ ವೀಣಾವರ ದಂಡ ಮಂಡಿತ ಕರ, ಯಾ ಶ್ವೇತ ಪದ್ಮಾಸನ, ಸಾ ಮಾಂ ಪಾತು ಸರಸ್ವತಿ ಭಗವತಿ ಶೇಷ ಜಾಡ್ಯ ಪಹ.
ಪರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತಾ ಗೌರಿ ಪ್ರಭಾತೆ ಕರದರ್ಶನಂ ಸಮುದ್ರಾವಸನೆ ದೇವಿ ಪರ್ವತಸ್ತನಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ.
ಏನು ಮಾಡಲೆ ಅಕ್ಕಯ್ಯ, ಏನು ಮಾಡಲು ಅಣ್ಣಯ್ಯ, ಜೋ ಜೋ ಬಾಲಯ್ಯ, ಸುಮ್ಮನೆ ಮಲಗೋ ಕಂದಯ್ಯ, ಹಾಲು ಮಾರಿ ಬರುವಾಗ ನಿಂಗೆ ಹಾಲುಗಳೆಯ ತರ್ತೀನಿ, ಹಾಲು ಮಾರಿ ಬರುವಾಗ ನಿಂಗೆ ಹಾಲು ಗಡಗ ತರ್ತೀನಿ, ಏನು ಕೊಟ್ಟು ಬರುವಲ್ಲಂತನು ಏನು ಮಾಡಲು ತಮ್ಮಯ್ಯ.